ಶನಿ ಹೆಗ್ಲೆ ಹೆರ್ದಂಗೆ ಅಂತ ಹೇಳ್ತಾರೆ. ಹಾಗಾಗಿ ಇನ್ನು ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇವತ್ತು ಗುರುವಾರ. ಇದು ಚಿಕ್ಕ ಚಿಕ್ಕ ಜಾರ್ಗಳನ್ನ ತರಿಸಿದ್ದೆ ಅಂತ ಹೇಳ್ಬಿಟ್ಟು ಅಂತ ನಾನು ಲಾಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ. ಇವಾಗ ಅದಕ್ಕೆಲ್ಲ ಫಿಲ್ ಮಾಡಿಬಿಟ್ಟು ಎತ್ತಿಡ್ತಾ ಇದ್ದೀನಿ. ಕೆಲವೊಬ್ಬರ ಕೈಯಲ್ಲಿ ಜಾರ್ ಬಿಡುತ್ತೆ ಬೇಗ ಗಾಜಿನ ಬಾಟ್ಲುಗಳು. ಸೊ ನನ್ನ ಕೈಯಲ್ಲೇನಷ್ಟು ಒಡೆಯೋದಿಲ್ಲ, ಹಾಗಾಗಿ ಗಾಜಿಂದ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂತ ಅನ್ನಿಸ್ತಾ ಇದೆ. ಸೊ ನೆಕ್ಸ್ಟು ಕೂಡ ಒಂದು ಡಜನ್ ಬುಕ್ ಮಾಡಿದ್ದೀನಿ, ಅದು ಬಂದರೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ಅಂತ ಗಾಜಿನ ಬಾಟ್ಲುಗಳು. ಇವಾಗ ನಾನು ತುಪ್ಪ ತರಿಸಿದ್ದೆ, ಮಾಮೂಲಿ ಗಾಣದ ಎಣ್ಣೆ ಸಿಗುತ್ತಲ್ಲ ಅಲ್ಲಿ ತರಿಸಿದ್ದೆ 1 kgಯಷ್ಟು. ಅದರಲ್ಲಿ ಸ್ವಲ್ಪ ತೆಗೆದಿಟ್ಬಿಟ್ಟು ಇದನ್ನು ಕಾಯಿಸ್ಕೊತಾ ಇದ್ದೀನಿ ತುಪ್ಪದ ಬತ್ತಿ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಅಂತ. ಇದು ಟ್ರೇನ ತರಿಸಿದ್ದೆ. ಲಾಸ್ಟ್ ಟೈಮು ನಾನು ಆನ್ಲೈನಲ್ಲೇ ತೊಗೊಂಡಿದ್ದೆ, ಮಾಮೂಲಿ ರೆಡಿ ತುಪ್ಪದ್ದು ಬತ್ತಿಗಳು ಸಿಗುತ್ತಲ್ಲ ಅದನ್ನು. ಆವಾಗ ಕೆಲವೊಬ್ಬರು ಕಮೆಂಟ್ ಮಾಡಿದರು, ಅದಕ್ಕೆಲ್ಲ ವ್ಯಾಕ್ಸ್ ಹಾಕಿರ್ತಾರೆ, ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಮನೆಯಲ್ಲೇ ಮಾಡ್ಕೊಳ್ಳಿ, ಅದನ್ನು ತರಿಸ್ಕೋಬೇಡಿ ಅಂತ ಹೇಳ್ಬಿಟ್ಟು ಅಂತ. ಹಾಗಾಗಿ ಈ ಸಲ ಬೇಡ ಅಂತ ಹೇಳ್ಬಿಟ್ಟು ಒಂದೇ ಸಲ ತರಿಸಿದ್ದು. ಇದೇ ಥರ ತುಪ್ಪದ ಬತ್ತಿಗಳನ್ನ ತರಿಸ್ಬಿಟ್ಟು ಇದು ಎರಡು ಟ್ರೇಗೆ ಹಾಕ್ತಾಯಿದ್ದೀನಿ. ಇದು ಜಾಸ್ತಿ ಏನಿಲ್ಲ, 150 ರುಪೀಸ್ ಏನೋ ಅಷ್ಟೇ ಇದು ಟ್ರೇ. ಚೆನ್ನಾಗಿದೆ. ಇವಾಗ ಅದೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ತುಪ್ಪನ ಸ್ವಲ್ಪ ಗಟ್ಟಿಯಾಗಿರುತ್ತಲ್ವ, ಹಾಗಾಗಿ ಸ್ವಲ್ಪ ಬಿಸಿ ಮಾಡಿಕೊಂಡೆ ಅಷ್ಟೇ. ಸೊ ಚೆನ್ನಾಗಿದೆ, ಒಂದು ರೀತಿ ಸ್ಮೆಲ್ಲಾಗಿದೆ, ಮನೆಯದೇ ಹೋಮ್ ಮೇಡ್ ತುಪ್ಪ ಆ ಥರನೇ ಇದೆ. ಇವಾಗ ಇದಕ್ಕೆಲ್ಲನೂ ಫಿಲ್ ಮಾಡ್ಕೊತಾ ಇದ್ದೀನಿ. ಈ ತುಪ್ಪದ ಬತ್ತಿ ಸ್ವಲ್ಪ ದಪ್ಪ ಅಂತ ಅನ್ನಿಸ್ತು ಬತ್ತಿಗಳದು, ಆದರೆ ಚಿಕ್ಕದು ಬಂದರೆ ತುಪ್ಪದ ಬತ್ತಿ ಚೆನ್ನಾಗಿರುತ್ತೆ. ತುಪ್ಪದ ಬತ್ತಿನ ಜೋಡಿಯಾಗೆ ಹಾಕಬೇಕು ಅಂತ ಏನೂ ಇಲ್ಲ, ಸಿಂಗಲ್ ಹಾಕ್ಬೋದು. ಮಾತ್ರ ಮಾಮೂಲಿ ದೀಪಗಳು ಬರುತ್ತಲ್ಲ ಅದಕ್ಕೆ ಮಾತ್ರ ಜೋಡಿ ಬತ್ತಿನ ಹಾಕಬೇಕು. ಹಾಗೆ ಕಾಮಾಕ್ಷಿ ದೀಪಕ್ಕೂ ಅಷ್ಟೇ ಜೋಡಿ ಬತ್ತಿನ ಹಾಕಬೇಕು. ಇವಾಗ ನೋಡಿ ಇಷ್ಟು ಹಾಕಿದ್ನಿ. ಎಷ್ಟು ಸುಮಾರು ಇಡ್ಸುತ್ತು ಇದಕ್ಕೇ ತುಪ್ಪ ಎರಡಕ್ಕೂ ಕೂಡ ನಾನು ಹಾಕ್ಬಿಟ್ಟು ಇದನ್ನು ನೈಟು ಮಾಡ್ತಾ ಇರೋವಂಥದ್ದು. ನಾಳೆ ಶುಕ್ರವಾರ ದೀಪ ಹಚ್ಚೋಕ್ಕಾಗತ್ತೆ ಅಂತ ಹೇಳ್ಬಿಟ್ಟು ಅಂತ ಫ್ರಿಜ್ಜಿಗೆ ಎತ್ತಿಡ್ತೀನಿ. ಇನ್ನಿಷ್ಟು ಮಿಕ್ಕಿದೆ, ಅದು ನೆಕ್ಸ್ಟ್ ಆಮೇಲೆ ಮಾಡ್ಕೊತೀನಿ. ಇವಾಗ ಫಸ್ಟ್ ಇಷ್ಟು ಮಾಡಿ ನೋಡೋಣ ಅಂತ ಹೇಳ್ಬಿಟ್ಟು ಫ್ರಿಜ್ಜರ್ಗಿಟ್ಟೆ. ಇವಾಗ ನಮ್ಮ ಸಚ್ಚು ಸ್ನಾನ ಮಾಡ್ಕೊಬಂದು ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾನೆ. ಇದನ್ನು ತೆಕ್ಕೊಡ್ತೀನಿ ಇರು ಅಂತ ಹೇಳ್ಬಿಟ್ಟು ಅಂತ ನಾನು ಸ್ಪೂನಿಂದ ತೆಗಿತಾ ಇದ್ದೀನಿ. ಹಾಗೆ ಈಚೆನಲ್ಲಿ ಒಂದು 10 ಮಿನಿಟ್ಸ್ ಇಟ್ಬಿಟ್ರೆ ಆರಾಮಾಗಿ ಅದೇ ಬಂದುಬಿಡುತ್ತೆ. ಆಮೇಲೆ ತೋರಿಸ್ತೀನಿ ನೋಡಿ, ನೀಟಾಗಿ ಬರುತ್ತೆ. ಸೊ ಹಾಗೇನೆ ಇದು ಎಷ್ಟೊತ್ತು ಉರಿಯುತ್ತೆ ಅಂತಂದರೆ ನೀವು ನಂಬಲ್ಲ, 1 ಅವರ್ ಉರಿಯುತ್ತೆ ಇದು. ಬೇಕಿದ್ರೆ ಈ ಥರ ತರಿಸಿ ಈ ಥರ ಮಾಡಿ ನೋಡಿ, 1 ಅವರ್ ಆರಾಮಾಗಿ ಉರಿಯುತ್ತೆ. ಫಸ್ಟು ನಾನು ರೆಡಿ ತುಪ್ಪದ ಬತ್ತಿ ತರಿಸಿದೆ ಅಂತ ಹೇಳಿದ್ನಲ್ಲ, ಅದು ಜಸ್ಟ್ ಕಾಲು ಗಂಟೆ ಅಷ್ಟೇ ಉರಿತಾ ಇತ್ತು. ಸೊ ಇದಂತೂ 1 ಅವರ್ ಉರಿಯುತ್ತೆ. 1 ಅವರ್ ಉರಿದ್ರೆ ಸಾಕು, ಎಲ್ಲರೂ ಮನೆಯವರೆಲ್ಲ ಸ್ನಾನ ಮಾಡಿಕೊಂಡು ಆರಾಮಾಗಿ ಪೂಜೆ ಮಾಡ್ಬೋದು. ನೋಡಿ ಈಗ ಈ ರೀತಿ ಇಷ್ಟು ದಪ್ಪ ಬಂದಿದೆ, ಚೆನ್ನಾಗಿದೆ. ಈ ರೀತಿ ಒಂದು ಬಾಕ್ಸಿಗೆ ಹಾಕ್ಬಿಟ್ಟು ಫಿಲ್ ಮಾಡಿ ಇಟ್ಕೋಬೋದು. ಒಂದೊಂದು ಸಲ ಬಿಸಿಲಿಗೆ ಕರ್ಗೋಗುತ್ತೆ ಅಂತ ಅನಿಸಿದ್ರೆ ಫ್ರಿಜ್ಜಲ್ಲೇ ಇಟ್ಕೋಬೋದು. ನಾನು ಇದನ್ನು ಫ್ರಿಜ್ಜಲ್ಲೇ ಇಟ್ಟಿದ್ದೀನಿ. ಮೇಲ್ಗಡೆ ಲಿಡ್ ಕವರ್ ಮಾಡಿರ್ತೀವಲ್ವ, ಹಾಗಾಗಿ ಏನೂ ತೇವ ಆಗಲ್ಲ. ಸೊ ಸಡನ್ನಾಗಿ ಬೇಕು ಅಂದರೆ ತೆಗೆದ್ಬಿಟ್ಟು ಹಚ್ಬೋದು. ನಾನು ಫ್ರಿಜ್ಜಲ್ಲೇ ಇಟ್ಟಿದ್ದೀನಿ, ಚೆನ್ನಾಗಿ ಬಂದಿದೆ. ಇವಾಗ ನಮ್ಮ ಸಚ್ಚು ಹಚ್ಚಿದ್ದಾನೆ ನೋಡಿ, ಎಷ್ಟು ಚೆನ್ನಾಗಿ ಉರಿತಾ ಇರುತ್ತೆ. ನಾನಿನ್ನೂ ಪೂಜೆ ಮಾಡಿರಲಿಲ್ಲ, ಅವನೇ ಈ ರೀತಿ ಓಮ್ ಅಂತ ಬರೆದಿದ್ದಾನೆ. ನಾನು ರಂಗೋಲಿ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಅಂತ, ಅವನು ಕೂಡ ನಾನು ಹಾಕ್ತೀನಿ ರಂಗೋಲಿನ ಅಂತ ಹೇಳ್ಬಿಟ್ಟು ಹಾಗೆ ಹಾಕಿದ್ದಾನೆ ಅಷ್ಟೇ. ನೋಡಿ, 6:15ಗೆಲ್ಲ ಪೂಜೆ ಮಾಡಿ ಆಗಿದೆ. ಇವತ್ತು ಮಳವಳ್ಳಿ ಕಾಳು ಬಂದಿತ್ತು. ಸೊ ಹಾಗಾಗಿ ಅನ್ನ ಸಾಂಬಾರೇ ಮಾಡೋಣ ಅಂತ ಹೇಳ್ಬಿಟ್ಟು ಅಂತ ಅನ್ನ ಸಾಂಬಾರೇ ಮಾಡ್ತಾಯಿದ್ದೀನಿ. ಸಾಂಬಾರಾದರೆ ಇನ್ನು ಮಧ್ಯಾಹ್ನ ರಾತ್ರಿಗೂ ಕೂಡ ಆಗುತ್ತೆ, ಸ್ವಲ್ಪ ಖಾಲಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಅವನಿಗೆ ಚಿತ್ರಾನ್ನ ಇದೆ, ಅದನ್ನು ಕಲಿಸ್ಬಿಟ್ಟು ಹಾಕ್ಕೊಡ್ತೀನಿ. ಚೆನ್ನಾಗಿ ಬಂದಿತ್ತು ಮಳವಳ್ಳಿ ಕಾಳು. ಸೊ ಇವಾಗ ಆಯಿತು, ನಾನು ಸ್ನಾನ ಮಾಡ್ಕೊಬಂದು ಪೂಜೆ ಮಾಡಿಬಿಟ್ಟು ಇನ್ನು ಅವ್ನು ಹೋಗೋ ಅಷ್ಟೊತ್ತಿಗೆ ಅವನೇನಿಲ್ಲ ಅನ್ನ ಸಾಂಬಾರು ತಿಂತಾನೆ, ಆದರೆ ಅವನಿಗೆ ಮುದ್ದೆ ಮಾಡಿದ್ರೆ ಮಾತ್ರ ಆಗೋದಿಲ್ಲ. ಮುದ್ದೆ ಉಪ್ಸಾರು ಅವೆರಡು ನನ್ನ ಮಗನ ಶತ್ರುಗಳು ಅಂತಲೇ ಹೇಳ್ಬೋದು. ನೆಕ್ಸ್ಟು ವಿಡಿಯೋ ಕಂಟಿನ್ಯೂ ಆಗುತ್ತೆ.
ಹಾಯ್ ಫ್ರೆಂಡ್ಸ್, ಸೊ ಇವಾಗ ನೆಕ್ಸ್ಟು ನಾನು ಮಾಮೂಲಿ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿಲ್ಲ, ಸ್ಮಾಲ್ ಟಿಪ್ಸ್ ಹೇಳ್ತೀನಿ. ಅದೃಷ್ಟ ತರೋ ಅಂಥ ಮನೆಯ ಮುಂಬಾಗಿಲು ಹೇಗಿರಬೇಕು ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ಮನೆ ಮುಂಬಾಗಿಲಿಂದನೇ ಮನೆಗೆ ಅದೃಷ್ಟ ಆಗಲಿ, ದುರದೃಷ್ಟ ಆಗಲಿ, ಕೆಟ್ಟ ದೃಷ್ಟಿ ಆಗಲಿ ಎಲ್ಲ ಬೀಳೋ ಅಂಥದ್ದು. ಸೊ ನನಗೆ ಎಷ್ಟು ಗೊತ್ತು ಅಷ್ಟು ಇನ್ಫಾರ್ಮೇಷನ್ಸ್ನ ಹೇಳ್ತೀನಿ. ಸೊ ನಿಮಗೂ ಎಕ್ಸ್ಟ್ರಾ ಗೊತ್ತಿಲ್ಲ ಕೆಳಗಡೆ ಕಮೆಂಟ್ ಮಾಡಿ, ಎಷ್ಟೊಂದು ಜನ ನೋಡ್ತಿರ್ತಾರಲ್ವ, ಸೊ ಅವರಿಗೆ ಹೆಲ್ಪ್ ಆಗುತ್ತೆ. ಫಸ್ಟ್ ಒನ್ ಹೇಳಬೇಕಂತ ಹೇಳಿದ್ರೆ ಮನೆಯ ಮುಂಬಾಗಿಲು ತುಂಬ ನೀಟಾಗಿರಬೇಕು. ಅದರಲ್ಲೂ ಜಾಸ್ತಿ ಪಾಲಿಶ್ ಎಲ್ಲ ಹೋಗಿರೋ ಅಂಥದ್ದು, ತುಂಬ ಡಲ್ಲಾಗಿರೋ ಅಂಥದ್ದು ಆ ರೀತಿ ಇರಬಾರ್ದು. ಯಾಕಂದರೆ ಫಸ್ಟು ಮುಂಬಾಗಿಲು ನೋಡಿನೇ ಮನೆ ಒಳಗಡೆ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅಂತ ಗೊತ್ತಾಗುತ್ತಂತ. ಅಂದರೆ ನಾನಿಲ್ಲಿ ಹೈಟೆಕ್ಕಾಗಿ ಹೇಳ್ತಾ ಇಲ್ಲ, ಜಸ್ಟ್ ನೀಟ್ನೆಸ್ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇನ್ನು ಮುಂಬಾಗಿಲಿಗೆ ಯಾವುದೇ ಥರ ಆದಷ್ಟು ಆರ್ಟಿಫಿಷಿಯಲ್ ಫ್ಲವರ್ಸ್ಗಳನ್ನ ಯೂಸ್ ಮಾಡಬೇಡಿ. ತೋರಣ ಅಂತ ಹೇಳ್ಬಿಟ್ಟು ಬಟ್ಟೆ ತೋರಣ ಹಾಕುವಂಥದ್ದು ಅಥವಾ ಪ್ಲಾಸ್ಟಿಕ್ ತೋರಣಗಳು ಹಾಕುವಂಥದ್ದು ಈ ರೀತಿ ಮಾಡಬೇಡಿ. ಆದಷ್ಟು ನ್ಯಾಚುರಲ್ ಫ್ಲವರ್ಸ್ನ ಹಬ್ಬಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ, ವಿಶೇಷವಾಗಿರುವಂಥ ದಿನಗಳಲ್ಲಿ ಹಾಕೋದಕ್ಕೆ ಟ್ರೈ ಮಾಡಿ. ಅಕಸ್ಮಾತ್ ನಿಮ್ಗೆ ಆಗಲಿಲ್ಲ ಅಂತ ಹೇಳಿದ್ರೆ ಭತ್ತದ ತೋರಣ ಹಾಕ್ಬೋದು. ಇವಾಗೆಲ್ಲ 300-400 ರೂಪಾಯಿಗೆ ಭತ್ತದ ತೋರಣ ಸಿಗುತ್ತೆ. ಸೊ ಅದನ್ನು ಹಾಕ್ಬೋದು, ತುಂಬಾ ಒಳ್ಳೆಯದು. ಭತ್ತದ ತೋರಣ ಒಂದು ಸಮೃದ್ಧಿಯ ಸಂಕೇತ ಅಂತ ಹೇಳ್ಬಿಟ್ಟು ಅಂತ. ಸೊ ಅದನ್ನು ಯೂಸ್ ಮಾಡ್ಬೋದು. ಇನ್ನು ನೆಕ್ಸ್ಟು ಯಾವುದೇ ಥರ ಆದಷ್ಟು ಓವರ್ ಡಿಸೈನ್ಸ್ ಎಲ್ಲ ಕೊಡಿಸ್ಬೇಡಿ ಬಾಗಿಲಿಗೆ. ಏನಕ್ಕೆ ಅಂತ ಹೇಳಿದ್ರೆ ಅದು ಕಿರಿಕಿರಿ ಆಗುತ್ತೆ ಮನೆಯಲ್ಲಿ. ಸುಮ್ಮನೆ ಸಣ್ಣ ಪುಟ್ಟ ವಿಷಯಗಳಿಗೂ ಒಬ್ರಿಗೊಬ್ರಿಗೆ ಜಗಳಗಳಾಗುತ್ತೆ. ಆದಷ್ಟು ಪ್ಲೈನ್ ಇದ್ರೇ ಬಾಗಿಲು ಚೆಂದ. ಹಿಂದಿನ ಕಾಲದಲ್ಲೆಲ್ಲ ಇರ್ತಿತ್ತು ನೋಡಿ ಗುಬ್ಬಿ ಬಾಗಿಲು ಥರ, ಆ ರೀತಿ ಪ್ಲೈನೇನೆ ಚೆನ್ನಾಗಿರುತ್ತೆ. ಮತ್ತು ಇನ್ನು ಕೆಲವರು ಏನೇ ಅಂತ ಹೇಳಿದ್ರೆ, ಸ್ವಲ್ಪ ಮಳೆ ಬರ್ತಾ ಇದೆ, ಬಾಗಿಲಿಗೆ ದೇವ್ರದ್ದು ಚಿತ್ರಗಳನ್ನ ಕೊರೆಸಿರ್ತಾರೆ. ಲಕ್ಷ್ಮಿ ಇರ್ಬೋದು, ಗಣೇಶ ಇರ್ಬೋದು, ಬೇರೆ ದೇವ್ರದ್ದು ಇರ್ಬೋದು, ಈ ಥರ ಎಲ್ಲ ಕೊರೆಸಿರ್ತಾರೆ. ಆ ಥರ ಕೊರ್ಸೋದಕ್ಕೆ ಹೋಗಬೇಡಿ. ಯಾಕಂದರೆ ನಾವು ಏನು ತಿಂದಿರ್ತೀವಿ, ಕೈ ತೊಳೆದಿರ್ತೀವಿ, ಕೆಲವೊಬ್ರು ಬರ್ತಾರೆ ಆ ಬಾಗ್ಲ ಹತ್ರ ಬಡಿಯೋ ಅಂಥದ್ದು, ಮುಟ್ಟೋ ಅಂಥದ್ದು, ಆ ರೀತಿ ಎಲ್ಲ ಮಾಡ್ತಾರೆ. ಮತ್ತು ತುಂಬ ಓವರ್ ಡಿಸೈನ್ಸ್ ಎಲ್ಲ ಆದಾಗಲೂ ಕೂಡ ಅಲ್ಲೆಲ್ಲ ಕೊಳೆ ಎಲ್ಲ ಕುತ್ಕೊಳ್ಳುತ್ತೆ. ಸೊ ಅಷ್ಟು ಅದು ಒಳ್ಳೇದಲ್ಲ. ನಿಮಗೆ ಯಾವುದೇ ಥರ ದೇವ್ರ ಚಿತ್ರಗಳೆಲ್ಲ ಬೇಕು ಅಂತ ಹೇಳಿದ್ರೆ ದೇವ್ರ ಮನೆ ಡೋರ್ಗೆ ಮಾಡಿಸ್ಕೋಬೋದು. ಆದರೆ ಯಾವ ಥರ ಕೆತ್ತನೆಯಲ್ಲೂ ಕೂಡ ಮಾಡಿಸ್ಕೋಬೋದು, ಅದು ಏನು ಅನಿಸಲ್ಲ. ಮೇನ್ ಡೋರಲ್ಲಿ ಹಾಕ್ಸಿದ್ರೆ ಹೆಂಗಾಗುತ್ತೆ ಅಂದರೆ ದೇವರು ಮನೆ ಒಳಗಡೆ ಇದ್ದ ಹಾಗೂ ಅಲ್ಲ, ಹೊರಗಡೆ ಇದ್ದಾಗೂ ಅಲ್ಲ, ಆ ರೀತಿ ಅನಿಸ್ಬಿಡುತ್ತೆ. ನಮ್ಮ ವ್ಯವಹಾರಗಳು ಅಷ್ಟೇ, ಆದಂಗೂ ಅಲ್ಲ ಬಿಟ್ಟ ಹಂಗೂ ಅಲ್ಲ ಅಂತ ಆ ಥರ ಅನಿಸ್ಬಿಡುತ್ತೆ. ಹಾಗಾಗಿ ಆದಷ್ಟು ಮೇನ್ ಡೋರ್ಗೆ ದೇವರ ಚಿತ್ರಗಳನ್ನ ಸ್ಟಾಪ್ ಮಾಡಿ. ಇನ್ನು ಮನೆ ಹೊಸ್ತಲು ಆದಷ್ಟು ನೀಟಾಗಿರಬೇಕು. ಆದಷ್ಟು ಏನು ನಿಜವಾಗ್ಲೂ ಮನೆ ಹೊಸ್ತಲು ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಆ ಮನೆ ಚೆನ್ನಾಗಿರುತ್ತೆ. ಕೆಲವರೆಲ್ಲ ಎಷ್ಟೇ ಹೇಳಿದ್ರು ಹೊಸ್ತಲ ಹತ್ರನೇ ತೊಗೊಂಬಂದು ಸ್ಲಿಪ್ಪರ್ ಬಿಡ್ತಾರೆ. ಹೊಸ್ತಿಲಲ್ಲಿ ಲಕ್ಷ್ಮೀನಾರಾಯಣರ ವಾಸ ಅಂತ ಹೇಳ್ತಾರೆ. ಹಾಗಾಗಿ ಹೊಸ್ತಿಲ ಹತ್ರ ಸ್ಲಿಪ್ಪರ್ ಬಿಡೋ ಅಂಥದ್ದು, ಹೊಸ್ತಿಲ ಹತ್ರ ಗಲೀಜು ಮಾಡೋ ಅಂಥದ್ದು, ಈ ರೀತಿ ಎಲ್ಲ ಮಾಡಬಾರ್ದು. ಮತ್ತು ಮೇಯ್ನ್ ಡೋರ್ಗೆ ಯಾವಾಗಲೂ ಆಪೋಸಿಟ್ ಆಗಿ ಇನ್ನೊಂದು ಬಾಗಿಲು ಬರಬಾರ್ದು. ಅದು ಯಾವುದೇ ಇನ್ನೊಂದು ಮನೆಯದಾಗಿರ್ಬೋದು, ಅಥವಾ ಇವಾಗೆಲ್ಲ 2 ಪೋರ್ಷನ್ ಮಾಡ್ತಾರೆ, 3 ಪೋರ್ಷನ್ಸ್ ಎಲ್ಲ ಮಾಡ್ತಾರಲ್ಲ, ಆವಾಗ ಸ್ವಲ್ಪ ಆ ಕಡೆ ಈ ಕಡೆ ಆದರೂ ಪರವಾಗಿಲ್ಲ, ನಮ್ಮದೇ ಮೇಯ್ನ್ ಡೋರ್ಗೆ ಎದುರುಗಡೆ ಈ ಥರ ಆಪೋಸಿಟ್ ಆಗಿ ಇನ್ನೊಂದು ಡೋರ್ ಬರಬಾರ್ದು. ನಮ್ಮ ಮನೆಯಲ್ಲೂ ಅಷ್ಟೇ ಮೇಯ್ನ್ ಡೋರ್ಗೆ ಆಪೋಸಿಟ್ ಆಗಿ ಗೇಟ್ ಬಾಗಿಲಿದೆ. ಸೊ ಅದು ಕೂಡ ಸರಿ ಇಲ್ಲ. ಆದರೆ ಏನೂ ಮಾಡೋಕ್ಕಾಗಲ್ಲ, ಅವಾಗ ಕಟ್ಬಿಟ್ಟಿದ್ದಾರೆ. ನೆಕ್ಸ್ಟ್ ಟೈಮ್ ನಾವು ಮನೆ ಕಟ್ಬೇಕಾದ್ರೆ ತಿದ್ಕೊತೀವಿ. ಹಾಗೆ ಯಾವುದೇ ಥರ ಗೇಟ್ ಡೋರ್ ಆಗಲಿ ಅಥವಾ ಬೇರೆದಾಗಲಿ ಬರಬಾರ್ದು. ಇನ್ನು ಮೇಯ್ನ್ ಡೋರ್ ಪಕ್ಕದಲ್ಲಿ ಅಕ್ಕಪಕ್ಕ ಖಾಲಿಯಾಗಿರುವಂಥ ವಸ್ತುಗಳಿಡೋವಂಥದ್ದು, ಏನಾದ್ರೂ ಒಂದು ಚಿಕ್ಕ ಜಗ್ಗಾಗಲಿ, ಬಕೆಟ್ಸ್ ಆಗಲಿ, ಖಾಲಿ ಬಿಂದಿಗೆ ಆಗಲಿ, ಈ ರೀತಿ ಎಲ್ಲ ಖಾಲಿದೆಲ್ಲ ಇಡೋದಕ್ಕೆ ಹೋಗಬೇಡಿ. ಯಾಕಂದರೆ ಯಾವಾಗಲೂ ತುಂಬ್ದಂಗಿರಬೇಕು. ಹಿಂದೆ ಎಲ್ಲ ನೋಡಿ ಒಂದು ತುಂಬಿದ ಚೋರ್ಗೆನ ಬಾಗ್ಲ ಹತ್ರ ತುಂಬಿ ಇಡ್ತಾಯಿದ್ರು. ಆ ರೀತಿ ಮೇನ್ ಡೋರ್ ಅಕ್ಕಪಕ್ಕದಲ್ಲಿ ಆದಷ್ಟು ಖಾಲಿ ಇದನ್ನು ಇಡೋದಕ್ಕೆ ಹೋಗಬೇಡಿ. ಇನ್ನು ಹೇಳಬೇಕಂತಂದರೆ ಮೇಯ್ನ್ ಡೋರು ಒಂದು ಲಕ್ಷ್ಮಿಯ ಸಂಕೇತ. ಹಾಗಾಗಿ ಆಗಾಗ ಮನೆಗೆ ಬಣ್ಣ ಹೊಡಿಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಏನಾದ್ರು ಅದು ಡಲ್ ಆಗಿದೆ ಅನಿಸ್ದಾಗೆಲ್ಲ ಸ್ವಲ್ಪ ಪಾಲಿಷ್ ಮಾಡಿಸ್ಕೊಳ್ಳೋ ಅಂಥದ್ದು ಈ ರೀತಿ ಎಲ್ಲ ಮಾಡ್ಕೋಬೋದು. ಇನ್ನು ಏನಂತೇಳಿದ್ರೆ ಮೇಯ್ನ್ ಮುಸ್ಸಂಜೆ ಟೈಮಲ್ಲಿ ಆಗಲಿ ಯಾವಾಗಲೇ ನಾವು ದೇವ್ರ ಪೂಜೆ ಮಾಡ್ಬೇಕಾದ್ರೂ ಮೇಯ್ನ್ ಡೋರ್ನ ಸ್ವಲ್ಪ ತೆಗೆದ್ಬಿಟ್ಟು ಪೂಜೆ ಮಾಡಬೇಕು. ಮೇಯ್ನ್ ಡೋರ್ನ ಕ್ಲೋಸ್ ಮಾಡಿ ಪೂಜೆ ಮಾಡೋದಕ್ಕೆ ಹೋಗಬಾರ್ದು. ಇನ್ನು ನೆಕ್ಸ್ಟ್ ಹೇಳ್ಬೇಕಂತಂದರೆ ಅವಾಗೆಲ್ಲ ಯಾವ ದಿಕ್ಕಿಗೆ ಬೇಕೋ ಆ ದಿಕ್ಕಿಗೆ ಬಾಗಿಲುಗಳನ್ನ ಇಡಿಸ್ಕೊತಾ ಇದ್ರು. ಉತ್ತರ ಆಗಲಿ, ಪೂರ್ವ ಆಗಲಿ, ದಕ್ಷಿಣ ಆಗಲಿ. ಇವಾಗ ಏನಂತ ಹೇಳಿದ್ರೆ ಮೇಯ್ನ್ ಆ ಮನೆ ಯಜಮಾನನಿಗೆ ಯಾವ ರಾಶಿ ನಕ್ಷತ್ರಕ್ಕೆ ಯಾವ ಡೋರ್ ಬರುತ್ತೆ ಅಂತ ತಿಳ್ಕೊಳ್ಳಿ. ಆ ಡೋರ್ಗೆ ಸಂಬಂಧಪಟ್ಟಂಗೆ ಮೇಯ್ನ್ ಡೋರ್ನ ಇಡಿಸ್ಕೊಳ್ಳಿ, ತುಂಬಾ ಒಳ್ಳೆಯದು. ಯಾಕಂದರೆ ಇವಾಗ ನಮಗೆ ಇವಾಗೆಲ್ಲ ವಾಸ್ತು ನೋಡ್ತಾರಲ್ವ, ಆದಷ್ಟು ವಾಸ್ತು ಪ್ರಕಾರವಾಗಿ ಮನೆನ ಕಟ್ಟುವಂಥದ್ದು. ಹಾಗೆಯೇ ಮೇಯ್ನ್ ಡೋರ್ ಪೂರ್ವ ದಿಕ್ಕಿನ ಬಾಗಿಲು, ಪೂರ್ವ ದಿಕ್ಕು ಅಂದರೆ ಸೂರ್ಯ ಹುಟ್ಟುವಂಥ ದಿಕ್ಕು ಒಳ್ಳೇದು, ಒಪ್ಕೋತೀನಿ. ಹಾಗನ್ಬಿಟ್ಟು ಅದು ಎಲ್ರಿಗೂ ಪೂರ್ತಿ ಯಶಸ್ಸನ್ನ ತಂದ್ಕೊಡಲ್ಲ.
ಸೊ ಏನಂತ ಹೇಳಿದ್ರೆ ಆ ಮನೆ ಯಜಮಾನ ಯಾರಿರ್ತಾರೆ ಅವ್ರಿಗೆ ಸಂಬಂಧಪಟ್ಟಂಗೆ ಮೇನ್ ಡೋರ್ನ ತೆಗ್ಸಿದ್ರೆ ಮುಂದೆ ಅವರು ನಂತರ ಮುಂದೆ ಅವ್ರ ಮಕ್ಳ ಕಾಲಕ್ಕೂ ಕೂಡ ಅದು ಒಳ್ಳೇದಾಗ್ತಾ ಬರುತ್ತೆ. ಯಾಕಂದರೆ ಶಾಸ್ತ್ರಬದ್ಧವಾಗಿ ಮಾಡ್ಕೊಂಡು ಹೋಗಿರ್ತಾರಲ್ವ, ಹಾಗಾಗಿ ಅಪ್ಪ ಮಾಡಿದ್ದು ಮಕ್ಳಿಗೆ ಅಂತ ಹೇಳ್ಬಿಟ್ಟು ಅಂತ ಬರುತ್ತೆ. ಇಲ್ಲ ಅಂತ ಅಂದರೆ ಸುಮ್ಮನೆ ಒಂದೊಂದು ರೀತಿ ಕಿರಿಕಿರಿ ಆಗುವಂಥದ್ದು ಆಗ್ತಾ ಇರುತ್ತೆ. ಇನ್ನು ಮನೆ ಹೊಸ್ತಿಲ್ ಮೇಲೆ ನಿಂತ್ಕೊಳ್ಳೋ ಅಂಥದ್ದು, ಮಕ್ಕಳು ಕುತ್ಕೊಳ್ಳೋ ಅಂಥದ್ದು, ಏನಾದ್ರು ಚೆಲ್ಲೋ ಅಂಥದ್ದು, ಬರ್ಲಿಂದ ಗುಡಿಸೋ ಅಂಥದ್ದು, ಈ ರೀತಿ ಎಲ್ಲ ಮಾಡಬೇಡಿ. ಮಕ್ಳಿಗೆ ಹೇಳ್ಕೊಡಿ. ಯಾಕಂದರೆ ಹೊಸ್ತಿಲ್ ಮೇಲೆ ನಿಂತ್ಕೊಂಡ್ರೆ ಶನಿ ಹೆಗ್ಲೆ ಹೆರ್ದಂಗೆ ಅಂತ ಹೇಳ್ತಾರೆ. ಹಾಗಾಗಿ ಹೊಸ್ತಿಲ್ ಮೇಲೆಲ್ಲ ನಿಂತ್ಕೋಬಾರ್ದು ಅಂತ ಹೇಳ್ಬಿಟ್ಟು ಅಂತ ಮಕ್ಳಿಗೆ ನಾವು ಹೇಳ್ಕೊಡ್ತಾ ಹೇಳ್ಕೊಡ್ತಾ ಬಂದರೆ, ಇಷ್ಟು ದಾಟಬೇಕು ಅಂತ ಹೇಳ್ಕೊಡ್ತಾ ಬಂದರೆ, ರಂಗೋಲಿ ಹಾಕಿರೋದನ್ನ ತುಳಿಬಾರ್ದು, ಇಷ್ಟು ದಾಟಬೇಕು ಅಂತ ನಾವು ಹೇಳ್ಕೊಡ್ತಾ ಬಂದರೆ ಆಮೇಲೆ ಅವ್ರಿಗೆ ಅದು ಅಭ್ಯಾಸ ಆಗುತ್ತೆ. ಸೊ ಅವರು ಮುಂದಕ್ಕೆ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ. ಏನು ಮನೆ ಅಂತ ಅಂದಮೇಲೆ ನಾನು ಎಷ್ಟೊಂದು ಸಲ ಹೇಳ್ತೀನಿ, ಒಬ್ಬರು ನೀಟಾಗಿದ್ರೆ ಅದು ಮನೆ ಅಂತ ಅನ್ನಿಸ್ಕೊಳ್ಳಲ್ಲ. ಸೊ ಎಲ್ಲರೂ ನೀಟಾಗಿದ್ರೇ ಅದು ಮನೆ ಅಂತ ಅನ್ನಿಸ್ಕೊಳ್ಳೋದು. ಹಬ್ಬಗಳಲ್ಲೆಲ್ಲ ಮನೆ ಬಾಗಿಲಿಗೆ ತೋರಣ ಕಟ್ಟಿರ್ತೀವಿ, ಹೂವಿಂದಾಗಿರ್ಬೋದು ಅಥವಾ ಮಾವಿನ ಎಲೆದಾಗಿರ್ಬೋದು, ಬೇವಿನ ಸೊಪ್ಪಿದಿರ್ಬೋದು. ಅದೆಲ್ಲ ಕಟ್ಟಿದ್ಮೇಲೆ ಹಬ್ಬ ಎಲ್ಲ ಮುಗ್ದಿರುತ್ತೆ. ಸೊ ಹಾಗೇನೆ ಅದು ಒಣಗ್ತಾ ಇರುತ್ತೆ. ಒಂದು 3 ದಿನ, 4 ದಿನ, ಕೆಲವೊಂದ್ಸಲ ಒಂದು ವಾರ ಆದ್ರೂ ಕೂಡ ಅದನ್ನು ತೆಗ್ದೇ ಇರಲ್ಲ. ಸೊ ಆ ರೀತಿ ಮಾಡಬೇಡಿ. ಒಣಗೋಗಿರೋ ಅಂಥ ತೋರಣ ಆಗಲಿ ಹೂವಾಗಲಿ ಯಾವುದೂ ಕೂಡ ಮನೆ ಮುಂಬಾಗಿಲಲ್ಲಿ ಇರಬಾರ್ದು. ಅದನ್ನ ತೆಗೆದ್ಬಿಟ್ಟು ಕ್ಲೀನ್ ಮಾಡಿಬಿಡಿ. ಇನ್ನು ನೆಕ್ಸ್ಟ್ ಹೇಳ್ಬೇಕಂತ ಹೇಳಿದ್ರೆ, ಮುಂಬಾಗಿಲು ಯಾವುದೇ ಕಾರಣಕ್ಕೂ ಸೌಂಡ್ ಮಾಡಬಾರ್ದು. ಹಾಕ್ಬೇಕಾದ್ರಾಗಲಿ ತೆಗಿಬೇಕಾದ್ರಾಗಲಿ ಸೌಂಡ್ ಮಾಡಬಾರ್ದು. ಮತ್ತು ಆ ಮುಂಬಾಗಿಲು ಗೋಡೆಗೆ ತೆಗೆದಾಗ ಹಿಂಭಾಗಕ್ಕೆ ಟಚ್ ಆಗೋ ಥರ ಇರಬೇಕು. ಡೋರು, ಆ ಡೋರು ಗೋಡೆಗೆ ಟಚ್ ಆಗೋ ಥರ ಇರಬೇಕು. ನೋಡ್ಕೊಳ್ಳಿ, ಆ ಥರ ಟಚ್ ಆಗಲಿಲ್ಲ ಅಂತ ಹೇಳಿದ್ರೆ ಆ ಮನೆಯಲ್ಲಿ ಅಷ್ಟೊಂದು ಅಂಡರ್ಸ್ಟ್ಯಾಂಡಿಂಗ್ ಇರೋದಿಲ್ಲ ಜನಗಳಲ್ಲಿ. ಯಾರಿರ್ತಾರೆ ಅವರಲ್ಲಿ ಸ್ವಲ್ಪ ಕಿತ್ತಾಟ ಮುನ್ಸು ಅನ್ನೋದು ಇದ್ದೇ ಇರುತ್ತೆ. ಸೊ ಅದು ಡೋರ್ ತೆಗೆದ ತಕ್ಷಣ ಅದು ಗೋಡೆಗೆ ಟಚ್ ಆಗಬೇಕು, ಆ ರೀತಿ ಇರಬೇಕು. ರೂಮಲ್ಲಾದ್ರೂ ಅಷ್ಟೇ ಅಥವಾ ಮೇನ್ ಡೋರಲ್ಲಾದ್ರೂ ಅಷ್ಟೇ, ತೆಗೆದಾಗ ಅದು ಗೋಡೆಗೆ ಟಚ್ ಆಗಬೇಕು. ನೆಕ್ಸ್ಟು ಮೇನ್ ಡೋರ್ ಆಗಲಿ ಅಥವಾ ಗೇಟ್ ಆಗಲಿ ಮನೆ ಒಳಭಾಗಕ್ಕೆ ತೆಗೆಯೋ ಥರ ಇರಬೇಕು, ಹೊರಗಡೆಗೆ ತೆಗೆಯೋ ಥರ ಇರಬಾರ್ದು. ಇನ್ನು ಮೇನ್ ಡೋರ್ ಅಕ್ಕಪಕ್ಕದಲ್ಲಾಗಲಿ ಅಥವಾ ಗೇಟ್ ಮೇಲಾಗಲಿ ಬಟ್ಟೆಗಳು ಹಾಕೋದನ್ನು ಅವಾಯ್ಡ್ ಮಾಡಿ. ಕೆಲವೊಂದ್ಸಲ ಜಾಗ ಇರಲ್ಲ, ಏನೂ ಮಾಡೋಕ್ಕಾಗಲ್ಲ. ಆದರೆ ಮುಸ್ಸಂಜೆ ಟೈಮಲ್ಲಿ ಬಿಡಬೇಡಿ, ಬಟ್ಟೆಗಳನ್ನ ಎತ್ಕೊಂಬಿಡಿ. ಇನ್ನು ಅಮಾವಾಸ್ಯೆ ಮತ್ತು ಹುಣ್ಣಿಮೆಗಳಲ್ಲಿ ಆದಷ್ಟು ನಿಂಬೆಹಣ್ಣನ್ನು ಕಟ್ ಮಾಡಿ ಅರಿಶಿನ ಕುಂಕುಮ ಹಚ್ಚಿ ಬಲಭಾಗದನ್ನು ಎಡಭಾಗಕ್ಕೆ, ಎಡಭಾಗದನ್ನು ಬಲಭಾಗಕ್ಕೆ ಈ ರೀತಿ ಹಿಡಿ. ಅದು ಕೂಡ ಮನೆಯಲ್ಲಿ ನೆಗೆಟಿವಿಟಿನ ಕಡಿಮೆ ಮಾಡುತ್ತೆ. ಇನ್ನು ನೆಕ್ಸ್ಟ್ ಹೇಳ್ಬೇಕು ಅಂತ ಹೇಳಿದ್ರೆ, ಮನೆ ಹೇಗೆ ದೃಷ್ಟಿಯಾಗಿದೆ ಅಂತ ನಿಮ್ಗೆ ಏನಾದ್ರು ಅನ್ಸಿದ್ರೆ, ದೃಷ್ಟಿ ಆಗಬಾರ್ದು ಅಂತ ಅನ್ಸಿದ್ರೆ, ದೃಷ್ಟಿ ಗಣಪತಿ ಸಿಗುತ್ತಲ್ಲ, ಅದನ್ನು ಮನೆಯ ಮುಂಬಾಗಿಲಿನ ಅಕ್ಕಪಕ್ಕ ಕೂಡ ಇಡ್ಬೋದು. ಅಂದರೆ ಸ್ಟಿಕ್ಕರ್ ಥರನಾದ್ರು ಮಾಡ್ಬೋದು ಅಥವಾ ಟೈಲ್ಸಲ್ಲಾದರೂ ಕೂಡ ಹಾಕಿಸ್ಕೋಬೋದು.
ಇನ್ನು ಆದಷ್ಟು ಮನೆ ಹೊಸ್ತಿಲಿಗೆ 24 ಎಳೆದ ರಂಗೋಲಿನ ಹಾಕಿ ಮತ್ತು ಸ್ವಸ್ತಿಕ್ ಸಿಂಬಲ್ನ ಹಾಕಿ. ಹೊಸ್ತಿಲಿಗೆ ಸ್ವಸ್ತಿಕ್ ಸಿಂಬಲ್ ಏನಕ್ಕೆ ಹಾಕೋದು ರಂಗೋಲಿ ಬಿಟ್ಟು ಅಂತ, ರಂಗೋಲಿ ಬಿಡಬೇಕಾದ್ರೆ ಅಂತ ಹೇಳಿದ್ರೆ, ನಾವು ಯಾರೇ ಆದರೂ ಆ ಹೊಸ್ತಿಲ್ ದಾಟಿ ಹೋಗ್ತಾರಲ್ಲ, ಸ್ವಸ್ತಿಕ್ 4 ದಿಕ್ಕನ್ನ ಪ್ರತಿಬಿಂಬಿಸುತ್ತಲ್ವ, ಆ 4 ದಿಕ್ಕಲ್ಲೂ ಕೂಡ ಅವ್ರು ಹೋದರೆ ಏನೇ ಆಗ್ದೇ ಸೇಫಾಗಿ ಮನೆಗೆ ಬರಲಿ ಅನ್ನೋದಕ್ಕೋಸ್ಕರ ಹೊಸ್ತಿಲ್ಗೆ ಸ್ವಸ್ತಿಕ್ ರಂಗೋಲಿನ ಹಾಕ್ತಾರೆ. ಸೊ ಅದೊಂದು ಹಾಕಿ. ಹೀಗೆ ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ಸ್ನ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಆ್ಯಸ್ ಯೂಸ್ವಲ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.